ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬೆಲೆ ಏರಿಕೆ ಖಂಡಿಸಿದ ಶಿಡ್ಲಘಟ್ಟ ಶಾಸಕರಾದ BN Ravikumar.
Sir, ಈಗ ರಾಜ್ಯದಲ್ಲಿ ಈಗ ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಈಗ JDS ಕೂಡ ದೂರ ಉಳ್ಕೊಂಡಿರ್ತಾರೆ ಸರ್, ಏನು ಸರ್?
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 1 ವರ್ಷ 11 ತಿಂಗಳು ಪೂರ ಇವತ್ತು ಸರ್ಕಾರ ಇವತ್ತು ಜನಸಾಮಾನ್ಯರ ವಿರುದ್ಧವಾಗಿ ಇವತ್ತು ಪ್ರತಿನಿತ್ಯ ಬೆಲೆ ಏರಿಕೆ, ಇವತ್ತು ಹಾಲಿನ ದರ ಇರ್ಬೋದು, ಡೀಸೆಲ್ ದರ ಇರ್ಬೋದು, ಪೆಟ್ರೋಲ್ ದರ ಇರ್ಬೋದು, ವಿದ್ಯುತ್ ದರ ಇರ್ಬೋದು, ಜನಸಾಮಾನ್ಯರು ಬಳಸ್ತಕ್ಕಂಥ ಪ್ರತಿನಿತ್ಯ ವಸ್ತುಗಳ ಮೇಲೆ ಇವತ್ತು ಬೆಲೆ ಏರಿಕೆ ನಿರಂತರವಾಗಿ ನಾವು ನೋಡ್ತಾ ಇದ್ದೀವಿ. ಇವತ್ತು ನಮ್ಮ JDS ಪಕ್ಷದ ವರಿಷ್ಠರಾದ ಕುಮಾರಣ್ಣವರು ಈಗಾಗಲೇ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಶಾಸಕರು ಮತ್ತು ಮಾಜಿ ಶಾಸಕರು, ಎಲ್ಲ ಮುಖಂಡರು, ಕಾರ್ಯಕರ್ತರು ಇವತ್ತೊಂದು ಕರೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಪಕ್ಷದ ಒಂದು ಹೋರಾಟ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅನ್ನೋಂಥ ಒಂದು ಅಜೆಂಡಾವನ್ನು ನಾವು ಇವತ್ತು ಮುಂದೆ ಇಟ್ಕೊಂಡು ಏನು ನಾಳೆ ನಡೀತಕ್ಕಂಥ ಶನಿವಾರ ನಡೀತಕ್ಕಂಥ ಮೊದಲನೇ ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಪಕ್ಷದ ವತಿಯಿಂದ ಸರ್ಕಾರ ವಿರುದ್ಧವಾಗಿ ನಾವು ಹೋರಾಟವನ್ನು ಈಗಾಗಲೇ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೀರಿ. ನಿರಂತರವಾಗಿ ನಮ್ಮ ಪಕ್ಷದವರು ಮತ್ತು ಭಾರತೀಯ ಜನತಾ ಪಕ್ಷದವರು ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ವಿರುದ್ಧವಾಗಿ ಹೋರಾಟಗಳನ್ನು ಮಾಡಿ ಈ ರಾಜ್ಯದ 7 ಕೋಟಿ ಜನಗಳನ್ನ ಇವತ್ತು ಈ ಒಂದು ಬೆಲೆ ಏರಿಕೆಯಿಂದ ನಾವು ಉಳಿಸ್ತಕ್ಕಂಥ ಕೆಲಸವನ್ನು, ಜನರಿಗೆ ಒಳ್ಳೇದು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಜನಾಕ್ರೋಶಕ್ಕೆ ಪರ್ಯಾಯ.
ಇವತ್ತು ಸರ್ಕಾರ ನಿರಂತರವಾಗಿ ಇವತ್ತು ಅಧಿಕಾರಕ್ಕೆ ಬಂದಿದ್ದ ದಿವಸದಿಂದ ಇವತ್ತು ನಿರಂತರವಾಗಿ ಇವತ್ತು ಜನಸಾಮಾನ್ಯರ ಮೇಲೆ ಇವತ್ತು ಹೊರೆಯನ್ನು ಹಾಕ್ತಾ ಇದ್ದಾರೆ. ಇವತ್ತು ಅದೆಲ್ಲ ಇವತ್ತು ಜನ ಗ್ರಾಮೀಣ ಭಾಗದಲ್ಲಿ ಇವತ್ತು ಹಳ್ಳಿ ಭಾಗ ಹೋದಾಗ ಜನ ಸಮಸ್ಯೆಗಳು ಹೇಳ್ತಾರೆ. ಇದನ್ನೆಲ್ಲ ಅರ್ತ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು JDS ಪಕ್ಷ ಎರಡೂ ಇವತ್ತು ಸರ್ಕಾರ ವಿರುದ್ಧವಾಗಿ ಈಗಾಗಲೇ ಭಾರತೀಯ ಜನತಾ ಪಕ್ಷದವರು ಪ್ರಾರಂಭ ಮಾಡಿ 3 ದಿವಸ ಆಗಿದೆ. ಅವರು ಸಹ ಸರ್ಕಾರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಇವತ್ತು ಶನಿವಾರದಿಂದ ನಮ್ಮ JDS ಪಕ್ಷದ ವತಿಯಿಂದ ಎಲ್ಲ ನಮ್ಮ ನಾಯಕರು ವತಿಯಿಂದ ಇವತ್ತು ನಾವು ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.